ಮನ್ಯಾಗ ಮುದುಕಿ ಒಂದು ಕಾಟಿ ಕೂತಿತ್ತು ನಮ್ಮ ಲಸ್ಮಯ್ಯ ಅಂತ. ಅನ್ನು ಹುಡ್ದ ತಂಗಿ, ಏನ್ ಚಿಂತೆ ಮಾಡಾಕತ್ತಿದಿ, ಆಗಿಂದ ನೋಡಾಕತ್ತೀನಿ, ಹಂಗ ತಿಕ್ತಿ ಆ ಕಡೆ ನೋಡಾತಿದಿ, ಏನಿಲ್ಲ, ಈ ನನ್ ಗಂಡ ಒಂದ ತಲಿ ಡವಿಗೆ ತಂದಿಟ್ಟಾನ, ಇನ್ನ ಕಾರಣ ಸತ್ ತಲಿ ಡವಿಗೆ ಯಾಕೆ ತಂದಿಟ್ಟಿರ್ಬೇಕು ಅಂತ ವಿಚಾರ ಮಾಡಾಕತ್ತೀನಿ. ಯವ್ವ, ನಿನ್ನ ಗಂಡನ ಸುದ್ದಿ ಏನ್ ಹೇಳಿ, ನಿನ್ನ ಗಂಡನ ಸುದ್ದಿ ಏನ್ ಹೇಳಿ, ನೀ ಈ ಮನೆಗೆ ನಡ್ಯಾಕ ಬರೋಕ್ಕಿಂತ ಮೊದಲ ಅವ ಆ ಸತ್ ಹೋಗ್ಯಾಳ, ಆಕಿ ಆಕಿ ಕೂಡ ಇದ್ದವ, ಆಕಿ ಸತ್ ಹೋಗಾನ, ಆಕಿ ತಲೆ ಡವಿಗೆ ತಂದ ಅಲ್ಲಿ ಇಟ್ಟಾನ ನಾವು.
ಕಡ್ಡಿ ಕೊರ್ದಳ.
ಮುದುಕಿ ಹಚ್ಚಿ ಬಿಡ್ತ್ರಿ ಬೆಂಕಿ. ಹಿಂಗ ಆತ ಹೆಣ್ಮಗಳ ತಾಪ ಅವ್ವ ಅಂದಳ. ಅದಕ್ಕ ತಂದ ಟಜರಿಯಾಗಿ ಇಟ್ಟಾನೆ ಅವ್ವ ನನ್ನ ಗಂಡ, ನನ್ನ ಕೈಯಾಗ ಎಲ್ಲಿ ಉಳ್ತಾಳೆ ಏನಾಯ್ತು ಅಂದ. ಭೂಮಿ ಉಳಿತು ಶರಣ ಬಸಪ್ಪನವರು. ಭಗವಂತ ವರಿ ಹೆಚ್ಚು ನೋಡ್ತಾನ, ಕಾಡ್ತಾನ. ಹಿಂಗ ನಡೀತು. 3 ಎಕರೆ ಆಸ್ತಿ ಉಳಿತು. ಆದ್ರೂ ಕೂಡ ಭಗವಂತನ ಚಿಂತನೆ ಬಿಡ್ಲಿಲ್ಲ, ದಾನ ಮಾಡೋದು ಬಿಡ್ಲಿಲ್ಲ, ದಾಸೋಗ ಮಾಡೋದು ಶರಣ ಬಸಪ್ಪನವ್ರು ಬಿಡ್ಲಿಲ್ಲ. ಆಗಿನ ಕಾಲದೊಳಗ ಮೋರಟಿಗೆ ಜರಟಿಗೆ ಅಂತೇಳಿ ಬರ್ತಾವ್ರಿ ಗುಲ್ಬರ್ಗ ಹಾದಿಗೆ, ಸಿಂದಗಿದಿಂದ 30 ಕಿಲೋಮೀಟರ್ ಮೇನ್ ಹಾವೇಕ. ಅಲ್ಲಿ ಗಿರ್ಮಲ್ಲಪ್ಪ ಸಾವುಕಾರ ಅಂತೇಳಿ ವಾರದ ಬಡ್ಡಿ ಆಡೋ ಮನುಷ್ಯ. ಒಬ್ಬ ಬಡವ ಮನುಷ್ಯ ಮಗಳ ಲಗ್ನ ಮಾಡ್ಬೇಕಾಗಿತ್ತು. 3 ದಿನ ಅಂಗಾಲಿಗೆ ಅರಿವಿ ಕಟ್ಕೊಂಡು ತಿರ್ಗಾಡಿದ್ರ ಮಗಳ ಲಗ್ನ ಮಾಡಾಕ ಯಾರೂ ಸಾಲನ ಕೊಡ್ಲಿಲ್ಲ ಅವನು. ಇನ್ನು ಏನ್ ಮಾಡ್ಬೇಕು ಅಂತ ಮನ್ಯಾಗ ಗಂಡ ಹೆಂಡತಿ ಊಟ ಬಿಟ್ಟು ಕೂತ್ರು. ಅವಾಗ ಆತನ ಮಡದಿ ಹೇಳ್ತಾಳ, ಏನ್ರಿ ಅರಳಗುಂಡಿಗೆ ಶರಣ ಬಸಪ್ಪನವರು ಮಾನ ಶಿವಭಕ್ತರದಾರ, ಅವ್ರ ಕಡೆಯರೇ ಹೋಗಿ ನೋಡೋಣ ಕೇಳ್ರಿ. ಹೌದಲ್ಲ, ಮಾತು ಸತ್ಯದ, ಇದೊಂದು ಉದದ ತಿಳ್ಕೊಂಡು ಬೆಳಗಿನ 5 ಗಂಟೆಗೆ ಎದ್ದ ಅರಳಗುಂಡಿಗೆ ಬಂದವ ಬಡವ ಮನುಷ್ಯ. ಅರಳಗುಂಡಿಗೆ ಬಂದ ತಕ್ಷಣ ಮುಂಜಾನೆ 9 ಗಂಟೆ ಅದಾಗಿತ್ತು. ಯಾವ ಮಹಾತ್ಮರು ಬಂದಿದ್ದಿಲ್ಲ, ಯಾವ ಶರಣರು ಬಂದಿದ್ದಿಲ್ಲ. ಇವ್ ಹೋಗಿ ಅಂಗಳದೊಳಗೆ ನಿಂತ. ಅದೇ ಟೈಮದೊಳಗ ಸ್ವಾಮಿಗಳ ಹಿಟ್ಟು ನೀಡಿಸ್ಕೊಳಕ್ ಬಂದ್ರು. ಸ್ವಾಮಿಗಳ ಪಾದಿಗೆ ನೀರು ಹಾಕಿ ಶರಣ ಬಸಪ್ಪ ಹೊಲಕ್ಕೆ ಕರ್ಕೊಂಡ, ಪಾದ ಪೂಜೆ ಮಾಡ್ಕೊಂಡ, ಅವರಿಗೆ ಕಂಬಳಿ ಹಾಸಿ ಭೋಜನಕ್ಕೆ ಕುಣಿಸದ. ಅದೇ ಟೈಮ್ದಾಗ ಇವ ಓಣ್ಯಾಗ ನಿಂತ ಶರಣ ಬಸಪ್ಪನವರೇ ಅಂತ ಕರೆದ. ಶರಣ ಬಸಪ್ಪ ಓಡಿ ಓಣ್ಯಾಗ ಬಂದ. ಬರ್ರಿಪ್ಪ ಬರ್ರಿ ಒಳಗತ್ತ ತುಂಬಿದ ಚರಿಗೆ ಕೊಟ್ಟ. ಇಲ್ರಿ, ನಿಮ್ ಜೋಡಿ ಎರಡು ಮಾತು ಮಾತಾಡೋದವ, ನಾ ಒಳಗೆ ಬರಾಕ ನನಗೆ ಟೈಮ್ ಇಲ್ಲ ಆಗ್ಯದ.
ಅದು ಏನಿದ್ರು ಹಿಂದಿಂದ ವಿಚಾರ ಮಾಡೋನು, ಬರ್ರಿ ಒಳಗ ಗುರುಗಳು ಊಟ ಮಾಡತ್ತಾರ, ಅವ್ರ ಜೊತೆ ನೀವು ಒಂದ್ ಸ್ವಲ್ಪ ಕೈ ತೊಳೆಕ್ರಿ ಬರ್ರಿ. ಇವ ಬಡತಾನ ಅನ್ನುವಂತ ಭವನೆ ಒಳಗ ಹಸದ ಬಂದಾನ, ಮತ್ತ ಆ ಊಟ ಇವ ಹೆಂಗ್ ಸೇರ್ಬೇಕ್ರಿ? ಸೇರಂಗಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಚಿಂತೆ, ಒಬ್ಬೊಬ್ಬರಿಗೆ ಒಂದೊಂದು ಚಿಂತೆ. ಆದರೂ ಇರ್ಲಿ ತಿಳ್ಕೊಂಡು ಒಳಗೆ ಹೋದ, ಕೈಕಾಲು ಮುಖ ತಕ್ಕೊಂಡ, ಸ್ವಾಮಿಗಳ ಮಗ್ಗಲಿಗೆ ಕೂತ ಅವನು ಊಟ ಮಾಡ್ದ. ಹಿಂಗ ಒಳಗೆ ನುಗ್ಸ್ತಿದ್ದ ತುತ್ತ ಹೊರಗೆ ಬರ್ತಿತ್ತದು. 3 ದಿನ ಕೇಳ್ರಿ, ಯಾರು ರೊಕ್ಕ ಕೊಡುವಾರ್ರಿ. ಅಂತೂ ಇಂತ ಭೋಜನ ಮುಗಿತು, ತಾಂಬೂಲ ಕೊಟ್ರು, ಗುರುಗಳಿಗೆ ದಕ್ಷಿಣ ಕೊಟ್ರು. ಇವಂಗೂ ದಕ್ಷಿಣ ಕೊಡಾಕ ಶರಣ ಬಸಪ್ಪನವ್ರು ಬಂದ್ರು. ಇಲ್ರಿಪ್ಪ ನಾವು ಸ್ವಾಮಿಗಳಲ್ಲ ಅಂದ ಟೈಮ್ದೊಳಗ ಆಯ್ತ್ರಿಪ್ಪ ಅಂತಂದ್ರು. ಸ್ವಾಮಿಗಳು ಹೊರಗೆ ಊಟ ಮಾಡಿ ಹೋದ್ರು. ಹೇಳ್ರಿ ಇವಾಗ ಯಾಕೆ ಬಂದಿದ್ರಿ? ಏನಿಲ್ರಿಪ್ಪ, ಮಗಳ ಲಗ್ನ ನಿಶ್ಚಯ ಆಗ್ಯದ, 3 ದಿನ ಆತ್ ಕೇಳ್ತೀನಿ, ಸುತ್ತಮುತ್ತ ಹಳ್ಳಿಯಾಗ ಯಾರೂ ನನಗೆ ಸಾಲ ಕೊಡುವಾರು, ಇನ್ನು 5 ದಿನ ಉಳ್ದೈತಿ ನಂದ ಮಗಳ ಲಗ್ನ, ಇನ್ನೂ ಅರ್ಬಿ ಸಂತಿ ಮಾಡಿಲ್ಲ, ಬಂಗಾರ ಸಂತಿ ಮಾಡಿಲ್ಲ, ಏನೇನೂ ಮಾಡಿಲ್ಲ, ಹೆಂಗ್ ಮಾಡ್ಲಿ ಅಂತ ಕಣ್ಣೀರ್ ಹಾಕಕತ್ತ. ಚಿಂತೆ ಮಾಡಬೇಡಪ್ಪ, ನಾನು ನಿನಗೆ ಏನಾರೇ ಮಾಡಿ ರೊಕ್ಕ ಕೊಡ್ತೀನಿ, ಕುಂಡ್ರು ಅಂತ. ಶರಣ ಬಸಪ್ಪ ಈತ ನನ್ನ ಮನ್ಯಾಗ ಕುಣಿಸದ. ಈತ ನನ್ನ ಮನ್ಯಾಗ ಕುಣಿಸಿ ಗಿರ್ಮಲ್ಲಪ್ಪ ಸಾವ್ಕಾರನ ಕಡೆ ಹೋದ. ಮತ್ತ ಮಾತು ಕೊಟ್ಟಾನ, ಮಾತಿನ ಪ್ರಕಾರ ಗಿರ್ಮಲ್ಲಪ್ಪ ಸಾವ್ಕಾರನ ಕಡೆ ಹೋದ. ಶರಣ ಬಸಪ್ಪನವರು ಬಂದಾರ ಅಂದ ತಕ್ಷಣ, ಬರ್ರಿ ಶರಣರ, ಇವತ್ತ ಶರಣರ ಆಗಮನ ಆಗ್ಯದ, ನಮಗೆ ಬಹಳ ಆನಂದ ಆಯ್ತು ಅದ್ ತಿಳ್ಕೊಂಡು ನಮಸ್ಕಾರ ಮಾಡಿ ಒಳಗ ಶರಣ ಬಸಪ್ಪನವ್ರು ಕರ್ಕೊಂಡ ಗಿರ್ಮಲ್ಲಪ್ಪ ಸಾವ್ಕಾರ, ಯಾಕೆ ಬಂದಿರಿ ಏನ ಅಂತಂದಾಗ, ಏನಿಲ್ರಿಪ್ಪ, ನಮ್ಮ ಮನೆಗೊಬ್ಬ ಬಡವ ಮನುಷ್ಯ ಬಂದಾನ, ಬಡತನ ಪರಿಸ್ಥಿತಿ, ಮಗಳ ಲಗ್ನ ಮಾಡ್ಬೇಕಂತ ವಿಚಾರ ಮಾಡ್ಯಾನ, ಅವ ಯಾರೂ ಸಾಲ ಕೊಟ್ಟಿಲ್ಲ, ನನ್ನ ಕಡೆ ಬಂದು ಕೇಳ್ಯಾನ, ನಾ ಕೊಡ್ತೀನಂತ ಮಾತು ಕೊಟ್ಟಿನಿ, 1,000 ರೂಪಾಯಿ ಬೇಕಾಗ್ಯಾವ, ನೀವು ನನಗೆ ಸಾಲ ಕೊಡ್ಬೇಕು ಅಂತ ಶರಣ ಬಸಪ್ಪ ಕೇಳ್ದ. ಅವಾಗ ಗಿರ್ಮಲಪ್ಪ ಸಾವ್ಕಾರ ಅಂದ, ನೋಡ್ರಿ ಶರಣ ಬಸಪ್ಪನವ್ರ, ನೀವೆಲ್ಲ ದಾನ ಧರ್ಮ ಪುಣ್ಯ ಪುರಸ್ಕಾರ ಮಾಡಿದವ್ರ, ವ್ಯವಹಾರ ಅಂತ ಬತ್ತು ಅಂತಂದ್ರ ನನ್ನ ಕೆಲವೊಂದು ನಿಯಮಗಳದಾವ. ವ್ಯವಹಾರ ಅಂತ ಬತ್ತಂದ್ರ ಕೆಲವೊಂದು ನಿಯಮಗಳದಾವ ನಾನು, ಮತ್ತ ಆ ಕಾನೂನು ಬದ್ಧದಾಗ ನೀವು ಆ ಚೌಕಟ್ಟಿನಾಗ ಇದ್ರಿ ಅಂದ್ರ ನಾ ಕೊಡ್ತೇನೆ ಅಂತಂದ. ಹೇಳ್ರಿ ಏನಂತಂದ. ಏನು 30 ಎಕರೆ ಆಸ್ತಿ ಒಳಗೆ 3 ಎಕರೆ ಉಳ್ದೈತಿ, ಅದು 3 ಎಕರೆ ಆಸ್ತಿ ನೀ ನನಗೆ ಬರೆದು ಕೊಡ್ತಾನಂದ್ರ ನಾನು ನಿನಗೆ 1,000 ರೂಪಾಯಿ ಸಾಲ ಕೊಡವ.
ನನಗ ನಿನಗ 3 ತಿಂಗಳ ಟೈಮ, 3 ತಿಂಗಳದಾಗ ನೀ 1000 ರೂಪಾಯಿ ಸಾಲ ತೀರಿಸ್ಲಿಲ್ಲ ಅಂದ್ರ ಬಡ್ಡಿಗೆ ಬಡ್ಡಿ ಹತ್ತಿ ಬಡ್ಡಿ ಗಂಟಿನೊಳಗೆ ನೀನು 3 ಎಕರೆ ಆಸ್ತಿ ಮುರ್ಕೊಂಡು ಹೋಯ್ತು, ಭೂಮಿ ನನ್ನಂತೆ ಆಯ್ತು, ರೊಕ್ಕ ನಿನಗೆ ಮುಟ್ಟದು. ಆಯ್ತು ರೀ ಕೊಡ್ರಿ ಅಂತಂದ. ಬಾಂಡ್ ಮ್ಯಾಗ ಸಹಿ ಮಾಡಿಸ್ಕೊಂಡ, ಏನೇನು ಕಾನೂನಿದ್ದು ಎಲ್ಲ ಬರ್ಕೊಂಡು 1000 ರೂಪಾಯಿ ಕೊಟ್ಟ. 1000 ರೂಪಾಯಿ ಅರಳಗುಂಡಿಗೆ ಬಂದ ಮನ್ಯಾಗೇನು ಕುಣಿಸಿ ಹೋಗಿದ್ದು ಈ ಬಡವ್ರಿಗೆ ಕೊಟ್ಟ. ತಗೋಯಪ್ಪ 1000 ರೂಪಾಯಿ, ನಿನ್ನ ಮಗದ ಲಗ್ನ ಮಾಡು ಅಂತಂದ. ಅವನು 1000 ರೂಪಾಯಿ ತಗೊಂಡು ಹೋಗಿ ಮಗದ ಲಗ್ನ ಚಾಲು ಮಾಡಿದ. ಇವ ಸಾಲ ಇಸ್ಕೊಂಡು ಬಂದದ್ದು ಮರೆತು ಭಗವಂತನ ಚಿಂತನೆ ಒಳಗೆ ನಿಂತು ಬಿಟ್ಟಿವ. ಇನ್ನು 3 ತಿಂಗಳದೊಳಗೆ ನಾನು ಸಾಲ ತೀರ್ಸ್ಬೇಕಾಗೈತಿ, 3 ಎಕರೆ ಹೊಲ ಹೋಗೈತಿ ಅನ್ನುವಂಥದ್ದು ವಿಚಾರ ಇಲ್ಲ. ಮುಂದಿಟ್ಟು ಹೆಜ್ಜೆ ಹಿಂದಿಡವಲ್ಲ ಇವ. ಶಿವನ ಧ್ಯಾನದೊಳಗೆ ತಲ್ಲೀನನಾಗಿಬಿಟ್ಟ. ಮುಂದ ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, 3 ತಿಂಗಳು ಮುಗ್ಯಾಕ 2 ದಿನ ಆಯ್ತು. 2 ದಿನ ಆಯ್ತು. ಗಿರಮಲಪ್ಪ ಸಾವ್ಕಾರ ಅಂದ, ಅವಾಗ ನಾವು ಸಾಲ ಕೊಡಬಾರ್ದಾಗಿತ್ತು ಕೊಟ್ಟು ಅಂದ ವಸೂಲಿ ಮಾಡಕ್ ಒಂದು ಆಳು ಇಟ್ಕೊಂಡಿದ್ದ. ಏ ನಾಳಿನ ದಿವಸ ಅರಳಗುಂಡಿಗೆ ಹೋಗು, ಶರಣ ಬಸಪ್ಪ ಹೇಳು, ಬಡ್ಡಿ ಆಗ್ಲಿ ಗಂಟಾಗ್ಲಿ ಕೊಟ್ಟ ಇಸ್ಕೊಂಬಾ, ಇಲ್ಲಂದ್ರ ಅವನ ಕರ್ಕೊಂಡ್ ಬಾ, ಇಲ್ಲಂದ್ರ ಅವನ ಕರ್ಕೊಂಡ್ ಬಾ. ಅವಾಗ ಆಳು ಬತ್ತು. ಆಳು ಬಂದ ಮತ್ತ ಸಾವ್ಕಾರ ಬಾ ಅಂದಾರಪ್ಪ, ಮತ್ತ ನೀ ಬಡ್ಡಿ ಗಂಟ ಕೊಡಾವು ಏನ್ ನಾನು ಬೆನ್ನತ್ತಿ ಬರಾವು. ಅವಾಗ ಶರಣ ಬಸಪ್ಪ ಅಂದ, ನನಗೀಗ ಸದ್ಯಕ್ಕೆ ಕೊಡಾಕ ಅನುಕೂಲ ಇಲ್ಲ, ನನಗ ಆದಾಗ ಕೊಡ್ತಾನಂತ ಹೇಳ್ರಿ ಅಂತ ಆಳಿನ ಕೈಲಿ ಹೇಳಿ ಕಳಿಸ್ಬಿಟ್ಟ. ಆಳ ಬಂದ ಹಂಗ ಹೇಳ್ಬಿಟ್ಟು, ಆದಾಗ ಕೊಡ್ತಾನತ್ತ ಶರಣ ಬಸಪ್ಪ ಅಂದಾನ್ರಿ ಅಂದ ಪೇಟಿಗೆ, ಆದಾಗ ಕೊಡ್ತಾನಂದ್ರೆ ಏನ್ ಅವ್ರ ಅಪ್ಪ ಕೊಡ್ತಾನಂದ್ರ ರೊಕ್ಕ ನೀವು, ಆದಾಗ ಕೊಡ್ತಾನಂದ್ರೆ ಏನ್ ಇವ್ರ ಅಪ್ಪ ಕೊಡ್ತಾನೇನ, ಅವನಿಗೆ ಬಿಡಬೇಡ, ಇನ್ನೊಮ್ಮೆ ಹೋಗಿ ಕರ್ಕೊಂಡು ಬರೋವು. ಮತ್ತ ಸಾವ್ಕಾರ ಹೆಂಗಂದಾರ್ರಿ, ಆದಾಗ ಕೊಡವಂದ್ರೆ ಏನ್ ನಿಮ್ಮ ಅಪ್ಪ ಕೊಡ್ತಾನ ಅಂತ ಕೇಳ್ರು, ನಿಮ್ಮನ್ನ ಕರ್ಕೊಂಬ ಅಂದಾರು. ಸಾವ್ಕಾರನ ಬಾಯಲ್ಲಿ ಈ ಮಾತು ಯಾವಾಗ ಬಂದೈತೆ ಅಂದ್ಮೇಲೆ ನಮ್ಮ ಅಪ್ಪ ತೀರ್ಸ್ತಾನ ದೇನೇ ಅದನ್ನ ನಾ ಬರಂಗಿಲ್ಲ, ನೀವು ಸುಮ್ ಹೋಗ್ಬಿಡ, ನೀವು ಸುಮ್ ಹೋಗ್ಬಿಡಂದ. ನಡು ಆಳ್ ಹೋಗಿ ದೊಡ್ಡ ಸಂಕಟ್ರಿ. ಇವ ಅರಳ್ಕೊಂಡಿಂದ ಆಳ ಮನುಷ್ಯ ಬಂದ, ನಮ್ಮ ಅಪ್ಪ ಸಾಲ ಕೊಡ್ತಾನ ಹೋಗಂದಾನ್ರಿ, ಅವ್ರ ಅಪ್ಪ ತೀರಿಸ್ತಾನ ತಾನು. ಅವ್ರ ಅಪ್ಪ ಸಾತು ಹೋಗಿ ಎಷ್ಟೋ ವರ್ಷ ಆತು, ಅವ ಬಂದು ತೀರಿಸ್ತಾನು. ನಾಳೆ ನಾವು ಇಬ್ಬರು ಹೋಗೋಣ ಅಂತ ಮಾತಾಡ್ರು. ಹೊತ್ತು ಮುನಿತು, ಲೆಕ್ಕಪತ್ರ ಎಲ್ಲ ಬರ್ದ ದಫ್ತರ್ದಾಗ. ನಾಳೆ ಮುಂಜಾನೆ ಅರಳಗುಂಡಿಗೆ ಹೋಗ್ಬೇಕೇನಂತ ವಿಚಾರ ಮಾಡಿದ, ಊಟ ಮಾಡಿದ, ಮಂಚದ ಮ್ಯಾಲ ಮಕ್ಕೊಂಡ.
ಮಂಚದ ಮ್ಯಾಲ ಮಕ್ಕೊಂಡ. ರಾತ್ರಿ 11:30 ಆಗಿತ್ತು. ಬಾಗಲ ಹಾಕಿದ್ರು. ಬಾಗಲ ಬಡಿಯಾಕತ್ತ. ಗಿರ್ಮಲಪ್ಪ ಸಾವ್ಕಾರನ ಬಾಗಲ ಬಡಿಯಾಕತ್ತ. ಈ ಟೈಮ್ದಾಗ ಯಾವ ಬಂದ ಅಂತೇಳಿ ಬಾಗಲ ತೆಗದ. ಯಾರಪ್ಪ ನೀನು ಅಂದ. ನಾ ಶರಣ ಬಸಪ್ಪನ ಅಪ್ರಿ, ನಾ ಶರಣ ಬಸಪ್ಪನ ಅಪ್ರಿ. ಯಾಕೆ ಬಂದಿ? ನನ್ನ ಮಗ ಏನೋ ಸಾಲ ಮಾಡ್ಯಾನತ್ತಪ್ಪ, ಬಡ್ಡಿ ಗಂಟ ಎಟ್ಟು ಲೆಕ್ಕಕ್ಕೆ ಹೇಳ್ಬಿಡು, ಅದನ್ನ ತೀರಿಸಿ ಹೋಗಾಕ ಬಂದ ನಾವು. ಬಡ ಬಡ ದಪ್ತರ್ ತೆಗೆದು ನೋಡ್ದ. 1000 ರೂಪಾಯಿ ಗಂಟ, 180 ರೂಪಾಯಿ ಬಡ್ಡಿ, ಬಡ್ಡಿಗೆ ಬಡ್ಡಿ ಎಲ್ಲ ಸೇರಿ 180 ರೂಪಾಯಿ ಆಗಿತ್ತು. 1180 ರೂಪಾಯಿ ಆಗಿತ್ತು ಅಂತ ಹೇಳ್ದ. ತಗೋ ಇವನ್ ರೊಕ್ಕ, 1200 ರೂಪಾಯಿ ತಗೋ, 20 ರೂಪಾಯಿ ಹೊಳ್ಳಿ ಕೊಡು. ಶರಣ ಬಸಪ್ಪನ ಅಪ್ಪ 1200 ಕೊಟ್ಟಾನ, 20 ರೂಪಾಯಿ ಹೊಳ್ಳಿ ಗಿರ್ಮಲಪ್ಪ ಸಾವ್ಕಾರ ಕೊಡ್ಬೇಕಾಗಿತ್ತು. ಇವ ಗಿರ್ಮಲಪ್ಪ ಸಾವ್ಕಾರ ಎಡಕಿನ ಕೈಲಿ ಮುಂಡಾದ ಕೈ ಹಾಕಿದ, 20 ನೋಟ್ ತಗೋ, 20 ನೋಟ್ ಕೊಟ್ಟ. 1200 ರೂಪಾಯಿ ತಗೊಂಡು ಈಚೆ ಕಡೆ ಬಲಗೈಲಿ ಇಲ್ಲಿ ಕಿಶೆ ಹಾಕೊಂಡ. ಆಯ್ತಪ್ಪ, ನಿಂದು ಬಡ್ಡಿ ಗಂಟೆ ಎಲ್ಲ ಮುಗ್ದೈತಿ, ಅದನ್ನ ತೆಗಿ ಖಾತೆದಾಗಿನಂದ. ಕಾಟ್ ಹೊಡೆದ. ಕಾಟ್ ಹೊಡೆದು ಬಿಟ್ಟ. ನಾ ಹೋಕ್ಕ ನೀನು ಬಾಗಿಲ ಹಾಕುವ ಅಂತ ಹೇಳ್ದ ಗಿರ್ಮಲಪ್ಪ ಸಾವ್ಕಾರ್ಗ. ನಾ ಹೋಗ್ಕಂಡ್ರಿ ನಿಮ್ ಬಾಗಿಲ ಹಾಕೋರಿ ಅಂತ ಹೇಳ್ದ. ಇವ್ ಬಾಗಿಲ ಹಾಕ್ಬೇಕಂತ ಮನ್ಸದ ಮ್ಯಾಗಿಂದ ಹೇಳ್ತಾನ, ಅವಾಗ ಎತ್ತರ ಆಗಿಬಿಡ್ತೀವಿ. ಇದೆಲ್ಲ ಕನಸಿನೊಳಗ ಆಗೈತೆ. ನಾಳೆ ಮುಂಜಾನೆ ಹೋಗ್ಬೇಕಂದ್ರೆ ಊಟ ಮಾಡಿ ಏನು ಮನ್ಸದ ಮ್ಯಾಗ ಮನೆಗ್ಯಾನ, ಕನಸಿನೊಳಗ ಭಗವಂತ ಇಟ್ಟು ಎಲ್ಲ ಮಾಡ್ಯಾನ. 1200 ಅವ್ನು ಕೊಟ್ಟದ್ದು ಕರೆ, 20 ರೂಪಾಯಿ ಹೊಳ್ಳಿ ಕೊಟ್ಟದ್ದು ಕರೆ. ಖಾತೆಯೊಳಗೆ ತೆಗೆದು ನೋಡಿದ್ರೆ ಕಾಟ್ ಹೊಡೆದದ್ದು ಖರೆ, 180 ರೂಪಾಯಿ ಬಡ್ಡಿ ಅದದ್ದು ಖರೆ, 1000 ರೂಪಾಯಿ ಗಂಟೆ 1180 ರೂಪಾಯಿ ಆಗಿತ್ತು. ಕಿಶೆದಾಗ ಕೈ ಹಾಕಿ ನೋಡ್ತಾನೆ, ಒಂದು 20 ರೂಪಾಯಿ ಹೋಗಿತ್ತು, ಆ ಕಡೆ 1200 ರೂಪಾಯಿ ಬಂದಿತ್ತು. ಎದ್ದು ನೋಡಿದ, ಶರಣ ಬಸಪ್ಪನ ಮಾತು ಕರೆಯದ, ಅವ್ರ ಅಪ್ಪ ಬಂದು ಸಾಲ ತೀರಿಸಿದ. ಹೌದು, ಶರಣ ಬಸಪ್ಪ ಇದ್ರೆ ಇರ್ಬೇಕು, ಹೌದು ಶರಣ ಬಸಪ್ಪ ಇದ್ರೆ ಇರ್ಬೇಕು. ನಾವು ಆತನ ಚಿಂತೆಯನ್ನು ಮಾಡಿದಪ್ಪ ಅಂತಂದ್ರ ಭಗವಂತ ನಮ್ಮ ಚಿಂತನೆಯನ್ನು ಮಾಡ್ತಾನ ಅನ್ನಾಕ ಇದು ಒಂದು ಉದಾಹರಣೆ. ನಂಬು ನಂಬಲು ಮನವೇ ಹಂಬಲಸಿ ಕೆಡಬೇಡ, ನಂಬಿಕೆಗೆ ಸಾಂಬನ ಒಲಮೆಯೇ ಕಾರಣ. ನಂಬಿಕೆ ಬೇಕು, ಒಬ್ಬರ ಮ್ಯಾಲೆ ವಿಶ್ವಾಸ ಇರಬೇಕು. ನಮಗ ಜರ್ ಕಡ್ತಾ ನಂಬಿಕೆ ಇತ್ತು ಅಂತಂದ್ರ ಆ ನಂಬಿಕೆ ನಮ್ಮನ್ನು ದಂಡಿಗೆ ಮುಟ್ಟಿಸ್ತದ. ಈಗ ನೋಡ್ರಿ ನೀವು, ರೊಕ್ಕ ಬೇಕಾದಟ್ಟು ಹೋಗ್ಲಿ ಕರೆ ಒಬ್ಬ ಡಾಕ್ಟರ್ ಮೇಲೆ ನಂಬಿಕೆ ನಮ್ಗೆ. ರೊಕ್ಕ ಬೇಕಾದಟ್ಟು ಹೋಗ್ಲಿ ಅವನ ಕಡೆನ ಹೋಗುದು. ಅವನ್ ಸೂಜಿನ ಮಾಡ್ಲಿ, ಗುಳಿಗೆನ ಕೊಡ್ಲಿ, ಏನೇ ಹೇಳಿ ಅವನ ಮ್ಯಾಗ ನಂಬಿಕೆ.
ಸಾರ್ಕ ಒಮ್ಮೆಮ್ಮೆ ನೀರು ಬದಲಾಗಿ ಒಂದು ಗಾಳಿ ಮ್ಯಾಗ ಅದ್ರೊಳಗ ಗುಡಿ ಹುಣ್ಣಿಮೆ ಮುತ್ತೋದಿನ ಸುತ್ತ ಮಾಯವನ್ ಗಾಳಿ ಬೀಸಾಕೈತಂದ್ರ ಆಗಬಾರ್ದು ರೋಗ್ರಿ. ಎಲ್ಲಾ ರೋಗ ರುಜಿ ಹಿಂಗ್ ಬರಾತಿದ್ದು. ಡಾಕ್ಟ್ರು ಚಂಚಾನ ಪೇಷಂಟ್ ನೋಡಿ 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 ಬ್ಯಾಸತ್ತಿದ್ದ. ಡಾಕ್ಟರ್ನ ಹ್ಯಾಂತಂದ್ಲು, ನನ್ನ ಜನ್ಮ ಏನ್ ಸುದ್ದಾಗ್ಲಿಲ್ಲ, ಮುಂಜಾನೆ 6 ಗಂಟೆಗೆ ಹೋದಂದ್ರ ರಾತ್ರಿ 11ರ ತನಕ ಪೇಷಂಟ್ ನೋಡ್ತಾನು, 11ಕ್ಕೆ ಬಂದು ತಿತ್ತು ಹೋಗ್ಬೇಕಾರ ಇಲ್ಲ ಹಾಸಿಯಾಗ ಬಿತ್ತು ಅನ್ಬಿಡ್ದ ರಾತ್ರಿ 1 ಗಂಟೆಗೆ ಪೇಷಂಟ್ ಬರ್ತಾವು, ನಮ್ಮದೇನು ಜನ್ಮ ಸುದ್ದ ಆಗ್ಲಿಲ್ಲ ಅಂದದಕ್ಕೆ ಹೆಣ್ಮಗಳು.
ಚಿಕ್ಕೋಡ್ ಸಾಹೇಬ್.
ಹೆಣ್ಮಗಳ ಮೋತಿ ಗಂಟು ಹಾಕೋದು ನೋಡಿ ಡಾಕ್ಟರ್ ಅಂದ, ಸ್ವಲ್ಪ ನಮ್ಮ ಬೆಳೆಗೂ ಲಾಗೋಡಕ್ ಬಂದೈತಿ, ಇದು ಇಲ್ಲಂದ್ರೆ ನಮ್ಮ ಬೆಳೆ ಒಣಗ್ತಾವಿನ, ಬ್ಯಾಡ ಅಂದ. ರವಿವಾರ ಇತ್ತು, ಮಾಲಿಂಪುರಕ್ಕೆ ಹೋಗೋಣ ನಾಳೆ ಮುಂಜಾನೆ ಸಜ್ಜಾಗಂದ ಡಾಕ್ಟ್ರ. ಅನುಗುಳ್ದ ಎಕಡೆದ ಹಲೂರು ಕಣ್ ತೆಗೆದ್ಲು, ಎಕಡೆದ ಮಾಧವಾನಂದ ಕಣ್ ತೆಗದ. ಬೆಳಗ್ಗೆ 4 ಗಂಟೆಗೆ ಎದ್ದು ಜಳಕ ಮಾಡಿ ಅಡಿಗೆ ಪಡಿಗೆ ಮಾಡ್ಕೊಂಡು ಡಬ್ಬಿ ಕಟ್ಕೊಂಡು ಮಧ್ಯಾಹ್ನ ಊಟದ ಡಾಕ್ಟರ್ ಹೆಂಡತಿ ಹೋದ್ರು. ಆ ಕಡೆ ಈ ಕಡೆ ತಿರುಗಾಡಿ ಮಾಡಿ ಸಂಜೆ 3 ಗಂಟೆ ಅದು ಆಗಿತ್ತು. ಮಣಿಪುರದಾಗ ಒಂದು ಸಿನಿಮಾ ನೋಡೋಣ ಅಂದ್ರು ಡಾಕ್ಟರ್ನ ಹೆಂಡತಿ. ಅನುಗುಡ್ದ ಸಹಜ ಮಂಗಳವಾರ ಅದನ್ನ ಏನಾಗ್ಬಿಟ್ಟಿತ್ತು ಅದು ಅಚಾನಕ್ ಅವರು ಮಣಿಪುರಕ್ಕೆ ಹೋಗ್ಯಾರ, ಜ್ವಾಲ ಪಲ ತಗೊಂಡು ಬರೋಣ ಅಂತ ಒಂದಿಬ್ರು ಹೆಣ್ಮಕ್ಳ ಒಂದಿಬ್ರು ಗಂಡ್ಮಕ್ಳ. ಮತ್ತ ಇನ್ ಹೆಂಗಿದ್ರು ಸಂತೆ ಮುಗ್ದೈತಿ, ನಾವು ಒಂದ ಅಷ್ಟಗಿ ಟಾಕೀಸ್ದಾಗ ಸಿನಿಮಾ ನೋಡೋಣ, ಅವರು ಸಿನಿಮಾ ಟಾಕೀಸ್ದಾಗ ಬಂದ್ಬಿಟ್ಟಾರ. ಡಾಕ್ಟರ್ನ ಹೆಂಡತಿನೂ ಅಲ್ಲೇ ಹೋಗ್ಯಾರ. ಅವ್ರ ಮುಂದಿನ ಬಾಕಿನಾಗದಾರ, ನಡು ಒಂದು ಬಾಕ್ ಬಿಟ್ಟು ಹಿಂದಿನ ಬಾಕಿನಾಗ ಇವ್ರದಾರ. ಅದ ಟೈಮ್ದಾಗ ಹೆಣ್ಮಗಳಿಗೆ ಹೊಟ್ಟೆ ನೋವು ಎದ್ದು ಬಿಡ್ತ್ರಿ, ಹೊಟ್ಟೆ ಕಡಿಯಾಕತ್ತು, ಹೊಟ್ಟೆ ಕಡಿಯಾಕತ್ತು, ಹೆಣ್ಮಗಳು ಒಡಮೂರಾಕತ್ತು ಒಡಮೂರಾಕತ್ತು, ಯವ್ವಾ ಸಾಯ್ತನ ಯವ್ವಾನ ಏನು ಉಳಿದ. ಇನ್ನು ಹಿಂಬಾಲಿದ್ದವ್ರು 3 ಮಂದಿ ಹೆಂಗ್ ಮಾಡೋನು, ಇಲ್ಲೇ ಮುರುಗೋನ್ ಕಡೆ ತೋರ್ಸೋಣ, ಕನಕರಲ್ಲಿ ಕಡೆ ತೋರ್ಸೋಣ, ಜಂಬಿಗೆ ಕಡೆ
ಈಗ ಚಿಕ್ಕೋಡ್ ಡಾಕ್ಟರ್ ಬಂದಾನ.
ನಮ್ಮ ಚಿಕ್ಕ ಡಾಕ್ಟರ್ ಸಾಹೇಬ್ರ ಬೇಕು ನನಗೆ, ಇನ್ನೆಲ್ಲಿ ಹುಡುಕ್ಯಾಡುದು ಏನ್ ಚಿಕ್ಕ ಡಾಕ್ಟರ್ ಸಾಹೇಬ್ರ ಅನ್ಕೊಡ್ದ ಮಾತ ಡಾಕ್ಟರ್ ಸಾಹೇಬ್ರ ಕಿವಿ ಕಡೆ ಬಿಟ್ರು, ನಮ್ಮ ಪೇಷಂಟ್ ಯಾವ ಒಂದಪ್ಪ ಇಲ್ಲಿ ಅಂದ್ರು ಅವ್ರು. ಬಾಳೆ ನೋಡ್ಬಿಡ್ದ ಅವ್ರ ಪೇಷಂಟ್ ಇದ್ದು, ಸಾಹೇಬ್ರು ಇಲ್ಲೇದಾರಲ್ಲ ಸಾಹೇಬ್ರ ಹೊಟ್ಟೆ ಕಡಿಯಾತೈತ್ರಿ, ಏನು ಓದಿಲ್ರಿ ಡಾಕ್ಟ್ರ, ಗಂಡ ಹೆಂಡತಿ ಸಂಸಾರ ತಿರುಗಾಡಿ ಸಿನಿಮಾ ನೋಡಿ ಬರ್ಮತ್ ಹೋದವ್ರು.
ಎಲ್ಲಿ ಹೋಗ್ಯಾರು ಅವ್ರು ಪಾಪ.
ಇದೇನಾಯ್ತ ನಾವು ಡಾಕ್ಟ್ರ ಒಂದು ಗುಳಿಗೆ ಕೊಡ್ರಿ ಸಮಾಧಾನ ಆಗೋತು, ನಾವು ಉಳಿದಲ್ರಿ ಸಾಹೇಬ್ರ. ಡಾಕ್ಟರ್ ಕೂತು ತಲೆ ಕೆರ್ಕೊಳಕತ್ತ, ಇಲ್ಲಿ ಬಿಡುವಾತು ನಿಂದಂದ್ರ ಡಾಕ್ಟರ್ನ ಇಲ್ಲಿ ಬಿಡುವಾತನಿಂದ ಚಲೋ ಆಯ್ತಲ್ಲ ಅಂದ್ರೆ ಹೆಣ್ಮಗಳ. ಅವಾಗ ಕೂತು ವಿಚಾರ ಮಾಡ್ದ, ಗುಳಿಗೆ ತಂದಿಲ್ಲ, BP sugar check ಮಾಡೋದು ತಂದಿಲ್ಲ, ಸೂಜಿನೂ ತಂದಿಲ್ಲ, ನಾ ಬ್ಯಾಗ ಬಿಟ್ಟು ಬಂದನಿ, ಇನ್ನೇನ್ ಮಾಡ್ಲಿ? ಭಗವಂತನ ಮೇಲೆ ಭಾರ ಹಾಕಿದ ಬಸವನಪ್ಪ, ನೀನು ಏನ್ ಮಾಡ್ತಿ ಮಾಡ್ಪ ಅಂತಂದ. ಏನೂ ಇಲ್ಲ, ಅಮಾತ ಅಂಗಿ ಗುಂಡೆ ಹರದ, ಅಂಗಿ ಗುಂಡೆ ಹರದ ಹಿಂಗ್ ಮುಟ್ಟಿಗೆ ಹಾಕೊಟ್ರೆ, ಯವ್ವ ಇದನ್ ತಗೋ, ಇದು ಒಂದು ಗುಳಿಗೆ ತಗೋ, ಮನೆಗೆ ಹೋಗತಕ್ಕ ನಿನಗೆ ಏನಾಗಂಗಿಲ್ಲ, ಈ ಗುಳಿಗೆ ನುಂಗ ಬೇಡ, ಸುಮ್ ಬಾಯಾಗ ಇಟ್ಕೋ, ಇದನ್ನ ನಾಲಿಗೆ ಮ್ಯಾಗ ಇಟ್ಕೊಂಡ್ ಸುಮ್ ಬಾಯಾಡ್ಸ್ಕೋತಿರು, ನಿನ್ ಹೊಟ್ಟೆ ನೋವು ಕಮ್ಮಿ ಆಕೈತೆ ಅಂತ. ಹೆಣ್ಮಗಳ ಹಂಗ ಮುಟ್ಟಿಗೆ ಮಾಡಿ ಬಾಯಾಗ ಹಾಕೊಂಡು ಸಿಪ್ಪು ಗುಳಿಗೆ ಸಿಪ್ದಾಗುತ್ತೆ, ಸಿಪ್ಕೋತ್ ಕೂತ್ ಹೊಟ್ಟೆ ನೋವು ಕಮ್ಮಿ ಆಗಿತ್ತು. ನಂಬಿಕೆ ಅದ, ಅದೊಂದು ವಿಶ್ವಾಸ. ಕಮ್ಮ ಆಗಿಬಿಡ್ತು. ಮತ್ತ ಮನೆಗೆ ಬರ್ಬೇಕಾದ್ರೆ 7 ಗಂಟೆ 8 ಆಗಿತ್ತು. ಡಾಕ್ಟರ್ ದವಾಖಾನೆಗೆ ಬಂದ, ಮನೆಗೆ ಹೆಣ್ಮಕ್ಳು ಹೋದ್ರು. ಬಂದ, ಸಾಹೇಬ್ರ ಮತ್ತೊಂದು ಸೂಜಿ ಮಾಡ್ತೀರೇನ್ರಿ, ಗುಳಿಗೆ ಮ್ಯಾಗ ಬರೋಬ್ರಿ ಆತ್ ನನಗೆ. ಯವ್ವ ಆ ಗುಳಿಗೆ ತಾಯಿ ಮೊದಲ ನುಂಗಿರ ಏನ್ ಮಾಡುದ್ರಿ? ಆ ಗುಳಿಗೆ ತಾಯವ್ವ ಅಂದ, ಬಾಯಾಗ ಕೊಟ್ಲು. ಮತ್ ಹಿಂಗ್ ಮಾಡಿ ಕಿಶದಾಗ ಇಟ್ಕೊಂಡು ಮರ್ದಿನ ಮಂಗಿ ಮಂಗಿಗೆ ಹಚ್ಬೇಕ್ರಿ. ಆ ಗುಳಿಗೆ ಎಷ್ಟು ಸುತ್ತ ಮಾಡೈತೆ ಅದು. ಹಂಗ ಜೀವನದೊಳಗ ನಾವು ಯಾವ ದೇವರ ಒಂದು ನಂಬಿರ್ತೀವೋ ಆ ದೇವ್ರು ನಮ್ಮನ್ನ ಒಟ್ಟ ಕೈ ಬಿಡಂಗಿಲ್ಲ, ಆ ದೇವ್ರು ನಮ್ಮನ್ನ ಒಟ್ಟ ಕೈ ಬಿಡಂಗಿಲ್ಲ. ಆದ್ರ ನಮ್ಮಲ್ಲಿ ತಾಳ್ಮೆ ಬೇಕು, ನಮ್ಮಲ್ಲಿ ದೃಢವಾದ ನಿರ್ಧಾರ ಬೇಕು, ಅವನ ಮ್ಯಾಲ ವಿಶ್ವಾಸ ಇರ್ಬೇಕು. ವಿಶ್ವಾಸ ಇತ್ತಂದ್ರ ನಂಬಿದ ದೇವ್ರು ನಮ್ಮ ಎಂದೆಂದು ಕೈ ಬಿಡಂಗಿಲ್ಲ. ಇದ್ರೊಳಗೆ ಎರಡು ಮಾತಿಲ್ಲ. ಯಾಕಂತ ಕೇಳಿದ್ರ ನಾವು ನೀವು ಎಂದ ಹುಟ್ಟಿ ಬಂದಿವಲ್ಲ, ಎಂದ ಭಗವಂತ ಹುಟ್ಟ ಬರ್ದಲ್ಲ, ಅದ್ರ ಕೆಳಗಿನ ಸಾಲಿನಾಗ ಸಾವು ಬರ್ದು ಬಿಟ್ಟ ನೀ ಹಿಂಗ ಸಾಯ್ತಿ ಅಂತ. ಅದು ನಮಗ್ ಹುಟ್ಟು ಗೊತ್ತಿಲ್ಲ, ಮುಂದೆ ಸಾಯವ್ರು ಎಂದದೇವು ಅನ್ನೋದು ಗೊತ್ತಿಲ್ಲ ನಮ್ಗೆ. ಮುಂದೆ ದಿನ ಇರ್ತೈತಿ ಕಡೆಯವರಿಗೆ, ಇದು ಸಾಯುದಿಲ್ಲ ಅನ್ನೋದು ಜರ್ ಕಡ್ತಾ ನಮಗ್ ಗುರ್ತಾಗಿತ್ತಂದ್ರ ನಾವ್ ಇಲ್ಲಿ ಇರ್ತಿದ್ದಿಲ್ಲ ಒಟ್ಟ, ನಾವ್ ಇಲ್ಲಿ ಇರತ್ತಿದ್ದಿಲ್ಲ ಒಟ್ಟ. ನಮಗ ಗೊತ್ತಿಲ್ಲನ ಒಂದಿನ ನಾವು ಹೋಗಾರ್ದೇವು ಅಂದ್ರು ಇಟ್ಟೆಲ್ಲ ನಾವು ಚಡ್ಪಡ್ಸಾತಿದೀವಿ, ಇಟ್ಟೆಲ್ಲ ನಾವು ಗಳಸಾತಿದೀವಿ. ಒಂದು ದಿವಸ ಮಹಾತ್ಮರ ಹಾಗೆ ಹೊಂಟಿದ್ರು ಸ್ಮಶಾನ ಭೂಮಿ ಒಳಗ. ಸ್ಮಶಾನ ಭೂಮಿ ಒಳಗೆ ಮಹಾತ್ಮರ ಹಾಗೆ ಹೊಂಟಿದ್ರು. ಎಲ್ಲ ಒಂದ ಪಂಚಾಂಗದಲ್ಲಿ ಆಗಲಿ, ಒಂದ ಹೊತ್ತಿಗೆ ಹೇಳೋದ್ರಲ್ಲಿ ಆಗಲಿ ಬಹಳ ತಜ್ಞಿದ್ರವರು. ಮನುಷ್ಯನ ಹಣೆಬಾರು ಕೂಡ ನೋಡ್ತಿದ್ರು ಅವರು. ಅಂತ ಮಹಾತ್ಮರ ಸ್ಮಶಾನದಾಗ ಹಾಗೆ ಹೋಗುವಾಗ ಒಂದು 4-5 ವರ್ಷ ಹಿಂದೆ ಸತ್ತಿರ್ತಕ್ಕಂಥ ವ್ಯಕ್ತಿದೊಂದು ತಲೆ ಡವಿ ಬಿದ್ದಿತ್ತು, ತಲೆ ಡವಿ ಬಿದ್ದಿತ್ತು. ಅದನ್ನ ನೋಡ್ರಿ ಅವರು, ಇದ್ರ ದಿನ 3 ದಿವಸ ಕೆಲಸ ಈ ಹನಿಬಾರ್ದಾಗೈತಿ, ಇದು 3 ದಿವಸ ದಿನ ಇದು ಅನುಭವಿಸಿ ಹೋಗ್ಬೇಕಾಗೈತಿ ಅಂತ ಆ ತಲೆ ಡವಿಗೆ ಮ್ಯಾಗ ಬರ್ದಿತ್ತು. ಸ್ವಾಮಿಗಳು ಅಂದ್ರ ಅವರು, ಇದರೇ ವ್ಯಕ್ತಿ ಸತ್ತ 4 ವರ್ಷ ಆಗೈತಿ, ತಲೆ ಡವಿಗಿನ 3 ದಿನ ಇದ್ರದ್ದು ಹನಿಬಾರ ಐತಿ ಅಂತ ಹೇಳಿ ಬರ್ದಾನ ಭಗವಂತ. ಏನು ಬರ್ದಿರ್ಬೇಕಿದ್ರಾಗ?
ಇದು ಅನುಭವಿಸೋ ದಿನ 3 ದಿನ ಏನಿರ್ಬೇಕು ಅಂತ ಅವ್ರು ಏನ್ ಮಾಡ್ರು, ಆ ಡವಿಗಿ ಜೋಳಿಗ್ಯಾಗ ಹಾಕೊಂಡ್ರು. ಜೋಳಿಗ್ಯಾಗ ಹಾಕೊಂಡು ಶಮಶಾನ ಭೂಮಿ ಒಳಗಿಂದ ಹೊರಗೆ ಹೋದ್ರು. ಆ ಕಡೆಯಿಂದ ಮಧ್ಯಾಹ್ನ ಬಾರ ಆಗಿತ್ತು. ಒಬ್ಬ ಎತ್ತ ಹೊಡ್ಕೊಂಡು ಬಂದ ಮನಿಗೆ. ಬರೋ ಟೈಮ್ದಾಗ ಏನಾಗ್ಬಿಡ್ತು, ಏ ತಮ್ಮ ನಿಂದ್ರು ಇಲ್ಲಂದ. ಅವ ಎತ್ತ ಸಾಟಾಕ್ ಹಗ್ಗ ಕಟ್ಟಿ ಬಂದು ಮಹಾತ್ಮರ ಪಾದಿಗೆ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ ತಕ್ಷಣ ಜೋಳಿಗ್ಯಾಗಿನ ತಲೆ ಡವಿಗೆ ತೆಗೆದು ಕೊಟ್ರು ಅವ್ರು. ಇದನ್ನು 3 ದಿವಸ ಯಾರ ನೆದುರಿಗೂ ಬೀಳಬಾರ್ದು, ಇದು ಭೋಗ್ಸುದೈತಿ 3 ದಿನ ಅಂತೇಳಿ, ಇದು ಭೋಗದೊಳಗಿನ ಭೋಗ್ಸುದೈತಿ ಅಂತ ಬರ್ದೈತಿ, ಇದನ್ನ ನಾವು ತಪ್ಪಿಸ್ಬೇಕಾಗೈತಿ. ಇದಕ್ಕೊಂದು ಅರಿವಿ ಸುತ್ತಿ ಯಾರ ಕಣ್ಣಿಗೆ ಬೀಳಬಾರ್ದಂಗ ಇದನ್ನ ಓದ್ ಮನ್ಯಾಗ ಇಡಪ್ಪ, 3 ದಿವಸ ಆದ್ಮೇಲೆ ನನ್ನ ಕೈಯಾಗ ತಂದು ಕೊಡ್ಬೇಕು ಇದನ್ನ. ಆಯ್ತ್ರಿ ಅಂದ. ತಲೆಗೆ ಸುತ್ತಿದ ಟಾವಲ್ ತೆಗ್ದ, ಅದಕ್ಕೆಲ್ಲ ಸುತ್ತರಿಗೆ ಸುತ್ತಿದ. ಸುತ್ತಕೊಂಡು ಬಂಡ್ಯಾಗ ಕೂತ ಎತ್ತ ಹೊಡ್ಕೊಂಡ ಮನೆಗೆ ಬಂದ. ಅಂಗಲಾಗ ಎತ್ತ ಕೊಲ್ಲಾರ್ದ ಬಂಡಿ ಎತ್ಕೋಗಿ ನೀರು ಕುಡಿಸಿದ, ಗ್ವಾದ್ನಿಗೆ ಹೋದ್ ಕಟ್ಟಿದ, ಮೇವು ಹೋಗದ. ಆ ಸುತ್ತಿದ ಟಾವಲ್ ಹಂಗ ಹೋದ ಟಜ್ರ್ಯಾಗ ಇಟ್ಬಿಟ್ಟ. ಟಜ್ರ್ಯಾಗ ಹೋಗ್ತಾ ಉಡುವಂತ ಅದೊಂದು ದೋತ್ರ ಸುತ್ತಿದ, ಟಾವಲ್ ತೆಗೆದು ಹೆಗಲ್ ಮ್ಯಾಗ ಹಾಕೊಂಡ ಅಲ್ಲೇ ಡವಿಗೆ ಇಟ್ಟ. ಇಟ್ಟ ಅದೊಂದು ಸ್ವತ್ತಗಾದ. ಮರುದಿನ ಮುಂಜಾನೆ ಎದ್ದು ಜಳಕ ಮಾಡಿದ, ವಿಭೂತಿ ಹಚ್ಕೊಂಡ. ಟಜ್ರಿ ತೆಗೆದು ಇದು ಕರೆಕ್ಟ್ ಐತೋ ಎಲ್ಲೋ ನೋಡಿದ. ದೋತ್ರ ತೆಗೆದು ನೋಡಿದ, ಕರೆಕ್ಟ್ ಇತ್ತು, ಹಾ ಬರೋಬ್ಬರಿ ಐತೋ ಅಂದ. ಟಜ್ರಿ ಕೀಲಿ ಹಾಕಿದ, ಓದ್ ಗೂಟಕ್ಕೆ ಅದನ್ನ ಕೀಲಿಕ ಹಾಕಿದ, ಎತ್ತ ಹೊಡ್ಕೊಂಡ ಇವ್ ಹೋದ. ಇವ್ ಹೋದ. ನನ್ ಗಂಡ ಟಜ್ರಿಯಾಗ ಏನ್ ನೋಡ್ದ? ಶಾಂತಿಗೆ ಸಂಶಯ ಬಂತು. ಎಂದು ನೋಡವಲ್ಲ, ಟಜ್ರಿಯಾಗ ಏನ್ ಹನಿಕೆ ಹಾಕಿ ನೋಡಿದ, ಮತ್ತೆ ಕೀಲಿಕಾಯಿ ಹೋದ ಅಲ್ಲಿ ಹಾಕಿದ, ಎಂದು ಕೀಲಿ ಹಾಕವಲ್ಲವ, ಏನಾಗಿರ್ಬೇಕಂತ ಯಾಂತಿಗೆ ಸಂಶಯ ಆಯ್ತು. ಕೀಲಿಕಾಯಿ ತಗೊಂಡ್ ತೆಗೆದ್ ನೋಡು, ಅರಿವಿ ಸುತ್ತಿದೊಂದು ಇತ್ತು, ತೆಗೆದ್ ನೋಡು. ಅವ್ವ ಇದು ತಲೆ ಡವಿಗೆ ಹಾಕಿ ತಂದೈತಿ ನಮ್ದ ಬುದ್ಧಿ ಎಲ್ಲಿ ಇದಕ್ಕಂದ್ರ ಮತ್ತೆ ಅರ್ಬ್ಯಾಗ ಸುತ್ತಿಟ್ಟು. ಆದ್ರೂ ಸಮಾಧಾನ ಆಗ್ಲಿಲ್ಲ. ಹಂಗ ವಿಚಾರ ಮಾಡ್ಕೋತ ಮುಸುರಿ ತಿಕ್ಕಾಕಿ ಹೊರಗೆ ಹೆಣ್ಮಗಳು ಓನ್ಯಾಗ ಮುದುಕಿ ಒಂದು ಕಾಟಿ ಕೂತಿತ್ತು ನಮ್ಮ ಲಸ್ಮೋಯ ಅಂತ. ಅನ್ನು ಹುಡ್ದ ತಂಗಿ, ಏನ್ ಚಿಂತೆ ಮಾಡಾಕತ್ತಿದಿ, ಆಗಿಂದ ನೋಡಾಕತ್ತೀನಿ, ಹಂಗ ತಿಕ್ತಿ ಆ ಕಡೆ ನೋಡಾತಿದಿ, ಏನಿಲ್ಲ, ಈ ನನ್ ಗಂಡ ಒಂದ ತಲಿ ಡವಿಗೆ ತಂದಿಟ್ಟಾನ, ಇನ್ನ ಕಾರಣ ಸತ್ ತಲಿ ಡವಿಗೆ ಯಾಕೆ ತಂದಿಟ್ಟಿರ್ಬೇಕು ಅಂತ ವಿಚಾರ ಮಾಡಾಕತ್ತೀನಿ. ಯವ್ವ, ನಿನ್ನ ಗಂಡನ ಸುದ್ದಿ ಏನ್ ಹೇಳಿ, ನಿನ್ನ ಗಂಡನ ಸುದ್ದಿ ಏನ್ ಹೇಳಿ, ನೀ ಈ ಮನೆಗೆ ನಡ್ಯಾಕ ಬರೋಕ್ಕಿಂತ ಮೊದಲ ಅವ ಆ ಸತ್ ಹೋಗ್ಯಾಳ, ಆಕಿ ಆಕಿ ಕೂಡ ಇದ್ದವ, ಆಕಿ ಸತ್ ಹೋಗಾನ, ಆಕಿ ತಲೆ ಡವಿಗೆ ತಂದ ಅಲ್ಲಿ ಇಟ್ಟ. ನಾವು
ಕಡ್ಡಿ ಕೊರ್ದಳ.
ಮುದುಕಿ ಹಚ್ಚಿ ಬಿಡ್ತ್ರಿ ಬೆಂಕಿ. ಹಿಂಗ ಆತ ಹೆಣ್ಮಗಳ ತಾಪ.
ಅವ್ವ ಅಂದಳ, ಅದಕ್ಕ ತಂದ ಟಜರಿಯಾಗಿ ಇಟ್ಟಾನೆ ಅವ್ವ ನನ್ನ ಗಂಡ, ನನ್ನ ಕೈಯಾಗ ಎಲ್ಲಿ ಉಳ್ತಾವೇನಾಕಿ ಅಂದ್ಲು. ಏನ್ ಮುಸುರಿ ತಿಕ್ಕೊಂಡು ಹೋದ ಅಡಿಗೆ ಮನ್ಯಾಗ ಬಾಂಡೆ ಇಟ್ಟಳ ಹೆಣ್ಮಗಳ, ನೀರಿಗೆ ತಂದು ಇಲ್ಲಿ ಟೊಂಕಕ್ಕೆ ಸುತ್ತಲೂ ಈ ಸೆರಗ ಹಿಂಗ ಸುತ್ತ ಹಾಕ್ಸ್ತಂದು ಇಲ್ಲಿ ಬಿಗದು ಟಜರಿ ಬಾಗ್ಲ ತೆಗೆದು ಡವಿಗೆ ತಂದು ಒಲ್ಲಾಗ ಇಟ್ಟ ಕುಟ್ಟಾಕತ್ತಳ್ರಿ. ಕುಟ್ಟಿ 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 ಪುಡಿ ಮಾಡು ಚಾನಿಗ್ಯಾಗ ಹಾಕಿ ಸೋಸಲು ಇನ್ನ ಎಲ್ಲಾರು ಉಳ್ದೈತೇನ. ಅದನ್ನು ಸುಂಕಾನು ಎಲ್ಲ ಜಂಜಿ ಮೈ ತುಂಬ ಹಚ್ಕೊಂಡ ಒತ್ತ ಬಿಟ್ಲು. ಗಂಡ ಬಂದು ಹೊರಗ, ಗಂಡ ಬಂದು ಎತ್ತಾಕ ಒಲ್ ಹರದ, ಎತ್ತಾಕ ಒಲ್ ಹರದ ನೀರು ಕುಡಿಸಿ ಗೊದ್ನಿ ಕಟ್ಟಿ ಮೇವು ಹೋಗೋದು ಬಂದು ನೋಡ್ತಾನ, ಪಡಸ ಕೂತ ಮೈ ತುಂಬ ಹಚ್ಕೊಂಡ್ ಕೂತಾಳ್ರಿ.
ನೀವು ಹೋಯ್ತು ಬಡ್ಕೊಂಡಾನ.
ಏನು ಇವತ್ತು ಬಡ್ಕೊಂಡಾರಂತ ನೋಡಿದ ಹಂಚಿ ಓಡಾಕತ್ತಾವ. ಏ ಬಾ ಇಲ್ಲಿ, ಇದು ನಿಂದ ಶಿಲ್ಪಾದ ಬಾ ಇಲ್ಲಿ. ಏನೇನ್ರಿ ನಾವು, ಇದು ನಾನು ಸಂತಿದ ಆಕೆ ಸತ್ತ 4 ವರ್ಷ ತಿನ್ನ ಆಕಿ ಸೆರಗ್ ಬಿಡುವಲ್ಯ, ಅದಕ್ಕೆ ಆಕಿನ ಹೊಲ್ದಾಗ ಹಾಕಿ ಕೊಟ್ಟು ಹೆಂಗ್ ಮಾಡಿ ನೋಡ, ತಗೋ ಇನ್ನೇನ್ ತಗೋತಿ. ಜೀವನದೊಳಗ ಹೆಂಗ ಬರ್ತೈತಿ ಪ್ರಸಂಗ ಅಂದ್ರ, ಮೂರನೇ ದಿವ್ಸಕ್ಕೆ ಸ್ವಾಮಿಗಳು ಬಂದ್ರು. ಏನಪ್ಪಾ ಎಲ್ಲೈತೆ ಅಂದ್ರು. ನಿನ್ನ ಓತ್ರಲ್ಲ ಗುರುಗಳು ಅಂದ್ರು. ನಿನ್ನ ಓತ್ರಲ್ಲ ಏನಾತ ಹೊಲ್ದಾಗ ಹಾಕಿ ಸಣ್ಣ ಕುಟ್ ನಾನು ಯಾಕೆ ಮೈ ತುಂಬ ಹಚ್ಕೊಂಡ್ರಿ. ಇದ ಇತ್ತು ಬೋಗ್ಸು
ಅದ ಹೋಗ್ತದೆ
ಡವಿಗಿ ಹೊಲಕ್ ಇದ ಇತ್ತು ಬೋಗ್ಸೋದಿನ.
ಅದ.
ಅದನ್ನ ಅವ್ರು ತಿಳ್ಕೊಂಡ 3 ದಿನ ಅದನ್ನ ಜೋಪಾನ ಮಾಡತ್ತ ಅವ್ರ ಅಂದಾರ. ಇವ ಸುತ್ತಿ ಕೆಟ್ಟ ಹೋಗ್ಯಾನ. ಅದನ್ನ ನೋಡಿ ಹೆಣ್ಮಗಳ ಮುಸುರು ತಿಕ್ಕುವಾಗ ಮುದುಕಿನ ಕೇಳಾಕಿ ಮುದುಕಿ ಕಡ್ಡಿ ಕೊರದ ಹಚ್ಚಿ ಬಿಟ್ಟೈತಿ, ಮನೆ ತುಂಬ ಬೆಂಕಿ ಹತ್ತಿ ಬಿಟ್ಟೈತಿ. ಹಿಂಗ ಚಂದ ನಡೆದ ಸಂಸಾರದೊಳಗ.